ನಮಸ್ಕಾರ. ದುಡ್ಡಿನ mantra, ದುಡ್ಡೇ ಬಂದು ನಿಮ್ಮ ಕಾಲಿಗೆ ಬೀಳುತ್ತೆ. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಪ್ರತಿ ಶನಿವಾರ ಶನಿವಾರ ನಿಮ್ಮೂರುಗಳಲ್ಲಿ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಗಳಿರುತ್ತೆ. ನಿಮ್ಮ ಮನೆಯಿಂದ ಕಲ್ಲುಪ್ಪು ಅಥವಾ ಸಣ್ಣ ಉಪ್ಪು, ಸಾಫ್ಟ್ ಉಪ್ಪನ್ನ ತಗೊಂಡೋಗಿ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದಾನ ಕೊಟ್ಟುಬಿಟ್ಟು ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. mantra: ಓಂ ನಮೋ ಧನದಾಹೇ ಸ್ವಾಹ, ಓಂ ಅಮೃತಾಲಕ್ಷ್ಮಿಯೇ ಸ್ವಾಹ, ಓಂ ನಮೋ ನಾರಾಯಣಾಯ. ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ. ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಡಿಮ್ಯಾಂಡ್ ಮಾಡಿ ಕೇಳಿ. ಹಣಪ್ರಾಪ್ತಿ ಮಾಡಪ್ಪ, ಮಾಡಮ್ಮ, ಲಕ್ಷ್ಮೀ ಪ್ರಾಪ್ತಿ ಮಾಡಮ್ಮ, ಧನಪ್ರಾಪ್ತಿ, ಹಣಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗಲಿ, ಕೊಟ್ಟಿರುವ ಹಣ ವಾಪಸ್ ಬರಲಿ ಅಂತ ಡಿಮ್ಯಾಂಡ್ ಮಾಡಿ ಕೇಳಿ. ಕಲ್ಲುಪ್ಪು ಶನಿವಾರದ ದಿನ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ತರಬಾರದು, ಹೇಳ್ತಾ ಇದ್ದೀನಿ. ಕಲ್ಲುಪ್ಪು ಅಥವಾ ಸಣ್ಣುಪ್ಪುನ ಶನಿವಾರದ ದಿನ ದಾನ ಮಾಡಿ, ದೇವಸ್ಥಾನಗಳಿಗನ್ನ ದಾನ ಮಾಡಿ, ಬಡವ್ರಿಗಾದರೂ ದಾನ ಮಾಡಿ, ಆಶ್ರಮ, ರುದ್ರಾಶ್ರಮ, ಅನಾಥಾಶ್ರಮ ಅಥವಾ ಗೌರ್ನಮೆಂಟ್ ಸ್ಕೂಲ್ಗಳಿಗೆ ದಾನ ಮಾಡಿ, ಬಡವರಿಗೆ ದಾನ ಮಾಡಿ, ಆಶ್ರಮಗಳಿಗೆ ದಾನ ಮಾಡಿ, ಮಠಗಳಿಗೆ ದಾನ ಮಾಡಿ. ಅಲ್ಲಿ ಆಹಾರ ಸೇವನೆ ಮಾಡ್ತಾರೆ. ನಿಮ್ಮ ದಾರಿದ್ರ್ಯ ದೋಷನೂ ನಿವಾರಣೆ ಆಗುತ್ತೆ, ಇನ್ನೊಬ್ರಿಗೆ ದಾನ ಮಾಡ್ದಂಗೂ ಆಗುತ್ತೆ. ಅರ್ಥ ಆಯ್ತಾ? ದೇವಸ್ಥಾನಕ್ಕೆ ಮಾಡೋರು ಮಾಡಿ, ಹೊರಗಡೆ ಈ ರೀತಿ ದಾನ ಮಾಡೋರು ಮಾಡಿ. ಖಂಡಿತವಾಗ್ಲೂ ಪ್ರತಿ ಶನಿವಾರ ಶನಿವಾರ ಇದು ಕಾನ್ಸೆಪ್ಟು ಕರೆಕ್ಟಾಗಿ ಇಟ್ಕೊಬೇಕು. ಸಾ ಸಾಯಂಕಾಲ ಟೈಮು ಅಥವಾ ಬೆಳಿಗ್ಗೆ ಟೈಮು ಹೋಗಿ ದಾನ ಕೊಟ್ಟು ಈ ದೇವಸ್ಥಾನದಲ್ಲಿ ಈ ಮಂತ್ರಗಳು ಅನ್ಲಿಮಿಟೆಡ್ ಪಠಣೆ ಮಾಡಿ. ಅರ್ಥ ಆಯ್ತಾ? ಸೋಂಬೇರಿಯಾಗಿ ಸುಮ್ಮನೆ ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣ್ರಿ. ಜೊತೆಗೆ ಜ್ಯೋತಿಷಿಗಳಾಗಿ ನಾವು ಇದನ್ನು ಮಾರ್ಗದರ್ಶನ ಅಂತ ಅನ್ಕೊಬೇಕು, ಗೈಡೆನ್ಸ್ ಅಂತ ಅನ್ಕೊಬೇಕು. ನಾವು ಯಾರು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ, ಅರ್ಥ ಮಾಡ್ಕೊಳ್ಳಿ. ಗೈಡೆನ್ಸ್ ಮಾಡೋರು, ಮಾರ್ಗದರ್ಶನ ಮಾಡೋರು, ದಾರಿ ದೀಪ ಅಷ್ಟೇ, ದಾರಿ ತೋರ್ಸೋರು. ಅರ್ಥ ಮಾಡ್ಕೊಳ್ಳಿ, ನಾವ್ಯಾರು ದೇವರುಗಳಲ್ಲ. ಗ್ರಹಗಳ ಆಧಾರವಾಗಿ, ಋಷಿ ಮುನಿಗಳು ಹೇಳಿರೋ ಆಧಾರವಾಗಿ ನಿಮಗೆ ಈ ತಂತ್ರಗಳು, ಮಂತ್ರಗಳು, ಪರಿಹಾರಗಳು ಕೊಡ್ತಿದ್ದೀನಿ. ಮಾಡಿಕೊಂಡು ಎಲ್ಲರೂ ಸುಖವಾಗಿರ್ರಿ. ನಮಸ್ಕಾರ.